ಭಾರತದ ಆರ್ಥಿಕತೆ ಮೇಲೆ ಹೊರಶಕ್ತಿ ದಾಳಿ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ಯಾ? ನಿಮಗೆ ರೀಸೆಂಟಾಗಿ ಬಾಂಗ್ಲಾದೇಶ್ನಲ್ಲಿ ಆದ ಘಟನೆ ನೆನಪಿರ್ಬೋದು. ಅಲ್ಲಿನ ಸರ್ಕಾರ ಕುಸ್ತಿರೋದು ನಿಮಗೆಲ್ಲ ಗೊತ್ತು. ಆದರೆ ಅಲ್ಲಿನ ಸರ್ಕಾರ ಬೀಳಕ್ಕೆ ಮುಂಚೆ ಒಬ್ಬ US delegate ಬಾಂಗ್ಲಾದೇಶ್ನ ವಿಸಿಟ್ ಮಾಡ್ತಾರೆ. ಆತನ ಆಗಮನದ ನಂತರ ಬಾಂಗ್ಲಾದೇಶ ಸರ್ಕಾರ ಬೀಳುತ್ತೆ. ಈ ಸರ್ಕಾರ ಬೀಳೋಕ್ಕೂ ಮುಂಚೆ ಬಾಂಗ್ಲಾದೇಶದ ಆರ್ಥಿಕತೆ ಬೆಳವಣಿಗೆ ಚೆನ್ನಾಗಿತ್ತು. ಫಾಸ್ಟೆಸ್ಟ್ ಗ್ರೋಯಿಂಗ್ ಎಕಾನಮಿ ಅಂತಾನು ಎಷ್ಟೋ ದೇಶ ಅಪ್ರಿಷಿಯೇಟ್ ಮಾಡಿದರು. ಆದರೆ ಈಗ ಅಲ್ಲಿನ ಪೊಲಿಟಿಕಲ್ ಟೆನ್ಷನ್ಸಿಂದ ಗಾರ್ಮೆಂಟ್ಸ್ ಮೇಲಿನ ಇನ್ವೆಸ್ಟ್ಮೆಂಟ್ ಭಾರತಕ್ಕೆ ಬರೋಕ್ಕೆ ಪ್ರಾರಂಭ ಆಗಿದೆ. ಹೇಳಿ ಕೇಳಿ ಬಾಂಗ್ಲಾದೇಶದ 90% ಎಕ್ಸ್ಪೋರ್ಟ್ಸ್ ಗಾರ್ಮೆಂಟ್ಸ್ ಕೆಳಗೆ ಬರುತ್ತೆ. ಅದರಲ್ಲಿ ಭಾರತದಿಂದ 35% ಕಾಟನ್ ಎಕ್ಸ್ಪೋರ್ಟ್ ಆಗುತ್ತೆ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಬಾಂಗ್ಲಾದೇಶದ ಎಕ್ಸ್ಟರ್ನಲ್ ಡೆಟ್ $100 ಬಿಲಿಯನ್ ಇದೆ. ಅದನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ಬಾಂಗ್ಲಾದೇಶ IMF ಇಂದ $4.7 ಬಿಲಿಯನ್ ಹಸೀನಾ ಸರ್ಕಾರ ಇದ್ದಾಗೆ ರಿಕ್ವೆಸ್ಟ್ ಮಾಡ್ಕೊಂಡಿತ್ತು. ಅದಕ್ಕೆ IMF ಕೂಡ ಒಪ್ಪಿತ್ತು 33 ಕಂಡೀಷನ್ ಜೊತೆ. ಫಾರಿನ್ ರಿಸರ್ವ್ಸ್ ಕೂಡ $20.5 ಬಿಲಿಯನ್ ಕಮ್ಮಿ ಆಗಿದೆ. ಇದೆಲ್ಲ ಸೇರಿದ್ರು ಸಾಲದ 30% ಕೂಡ ಇಲ್ಲ. ಈ ಪರಿಸ್ಥಿತಿಗೆ ಬಾಂಗ್ಲಾದೇಶ ಯಾಕೆ ಬಂದಿದೆ? ಇದಕ್ಕೆ ಕಾರಣ ಈ ಮಿಸ್ಟೀರಿಯಸ್ ವ್ಯಕ್ತಿ. ಈತ ಬಾಂಗ್ಲಾದೇಶಕ್ಕೆ ಬಂದ ಮೇಲೆ ಈ ಪರಿಸ್ಥಿತಿ ಬಂದಿರಬಹುದು ಅಂತ ಕೆಲ ರಾಜಕೀಯ ವಿಶ್ಲೇಷಕರು ಹೇಳ್ತಾರೆ. ಇವರ ಹೆಸರೇ ಡೊನಾಲ್ಡ್ ಲೂ. ಡೊನಾಲ್ಡ್ ಲೂ ಅವರು ಅಮೆರಿಕನ್ ಡಿಪ್ಲೊಮ್ಯಾಟ್. ಪ್ರಿನ್ಸ್ಟನ್ ಯೂನಿವರ್ಸಿಟಿಯಲ್ಲಿ ಇಂಟರ್ನ್ಯಾಷನಲ್ ರಿಲೇಷನ್ಸ್ನಲ್ಲಿ ಮಾಸ್ಟರ್ಸ್ ಮಾಡಿದ್ದಾರೆ. ಅವರ ಪ್ರೊಫೈಲ್ ನೋಡೋದಾದ್ರೆ 1990ರಲ್ಲಿ United States Foreign Service join ಆದರು. 1992ರಿಂದ 94ರವರೆಗೆ ಪೇಶಾವಾರ್ ಪಾಕಿಸ್ತಾನದಲ್ಲಿ ಪೊಲಿಟಿಕಲ್ ಆಫೀಸರ್ ಆಗಿ ಸೇವೆ ಸಲ್ಲಿಸಿದ್ರು. 1994ರಿಂದ 96ರವರೆಗೂ ಜಾರ್ಜಿಯಾನಲ್ಲಿ ಕೌನ್ಸಿಲರ್ ಆಗಿ ಸೇವೆ ಸಲ್ಲಿಸಿದ್ರು. 1997ರಿಂದ 2000ದವರೆಗೂ ಡೆಲ್ಲಿಯಲ್ಲಿ ಇಂಡಿಯಾ ಪಾಕ್ ರಿಲೇಷನ್ಸ್ ಕವರ್ ಮಾಡೋದ್ರಲ್ಲಿ ಪೊಲಿಟಿಕಲ್ ಆಫೀಸರ್ ಆಗಿ ಕೆಲಸ ನಿಭಾಯಿಸಿದ್ರು. ಹಾಗೆ ಕಿರ್ಗಿಸ್ತಾನ್ ಮತ್ತೆ ಅಜರ್ಬೈಜಾನಲ್ಲೂ ಸೇವೆ ಸಲ್ಲಿಸಿದ್ದಾರೆ. ಈ ಎಲ್ಲದರ ಜೊತೆ ಕೆಲ ಕಾಂಟ್ರವರ್ಸಿನೂ ಇದೆ. ಇವರು ಬೇರೆ ಬೇರೆ ದೇಶದಲ್ಲಿ ಸೇವೆ ಸಲ್ಲಿಸಿದಾಗ ಆ ದೇಶಗಳಲ್ಲಿ ಪೊಲಿಟಿಕಲ್ ಅಥವಾ ಎಕನಾಮಿಕ್ ಟೆನ್ಷನ್ಸ್ನ ಪ್ಯಾಟರ್ನ್ ಸಿಗುತ್ತೆ. ನಾವು ದೇಶದ ಪ್ರಕಾರ ನೋಡೋದಾದ್ರೆ ನಮ್ಮ ಲಿಸ್ಟ್ನಲ್ಲಿರೋ ಮೊದಲನೇ ದೇಶ ಅಲ್ಬೇನಿಯಾ. ಇವರು ಇಲ್ಲಿ ಅಂಬಾಸಿಡರ್ ಆಗಿ 2015ರಿಂದ 18ವರೆಗೂ ಸೇವೆ ಸಲ್ಲಿಸಿದ್ರು. ಇವರು ಅಲ್ಲಿ ಇದ್ದಾಗ ಬಹಳಷ್ಟು ಸಾರ್ವಜನಿಕ ಅಶಾಂತಿ ಆಯಿತು, ಪ್ರಚೋದನೆ ಹೆಚ್ಚಾಯಿತು. ಅಲ್ಲಿನ ಸರ್ಕಾರನ ಕೆಳಗಿಳಿಸ್ಬೇಕು ಅಂತ ಅಲ್ಲಿನ ಯೂತ್ಸ್ ಮೇಲೆ ಪ್ರೆಷರ್ ಹಾಕಿದ್ರು ಅನ್ನೋ ಆರೋಪ ಇದೆ. ಎರಡನೇದು ಕಿರ್ಗಿಸ್ತಾನ್. ಅವರು ಈ ದೇಶದಲ್ಲಿ US ambassador ಆಗಿದ್ರು 2018ರಿಂದ 21ವರೆಗೂ. ರಷ್ಯನ್ ಸೋರ್ಸ್ನ ಪ್ರಕಾರ ಇವರಿಗೆ ಮತ್ತೆ ಸಾರೋಸ್ ಫೌಂಡೇಶನ್ಗೆ ಲಿಂಕ್ ಇತ್ತು. ಜಾರ್ಜ್ ಸಾರೋಸ್ ಅನ್ನೋ ಹೆಸರು ತುಂಬಾ ಪಾಪ್ಯುಲರ್ ಆಗಿದ್ದು ಈ 2-3 ವರ್ಷಗಳಲ್ಲಿ. ಈತ ಲಂಡನ್ ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ಶಾರ್ಟ್ ಸೆಲ್ಲಿಂಗ್ ಮಾಡಿ ಆ ದೇಶಕ್ಕೆ ಆರ್ಥಿಕವಾಗಿ ಬಹಳಷ್ಟು ನಷ್ಟ ಉಂಟು ಮಾಡಿದ್ರು. ಸೊ ಇವರ ಕಡೆಯಿಂದ ಡೊನಾಲ್ಡ್ ಲೂಗೆ ಫಂಡ್ ಆಯಿತು ಅಂತ ಇದರಿಂದಾನೇ ಕಿರ್ಗಿಸ್ತಾನ್ನಲ್ಲಿ ಪೊಲಿಟಿಕಲ್ ಟೆನ್ಷನ್ಸ್ ಆಯಿತು ಅಂತ ರಷ್ಯನ್ ಸೋರ್ಸ್ ಆರೋಪ ಮಾಡಿದೆ. ಮೂರನೇದು ಪಾಕಿಸ್ತಾನ. ಏಪ್ರಿಲ್ 2022ರಲ್ಲಿ ಇಮ್ರಾನ್ ಖಾನ್ ಪಾಕಿಸ್ತಾನದ ಪ್ರಧಾನಿ ಪದವಿನ ಕಳ್ಕೊಂಡ್ರು. ಯಾಕೆ ಅಂತ ಕೆಲ ಕಾನ್ಸ್ಪಿರಸಿ ಇದೆ. ಇಮ್ರಾನ್ ಖಾನ್ ಮಾಸ್ಕೋ ವಿಸಿಟ್ ಮಾಡಿದ್ರು, ರಷ್ಯಾ ಹಾಗೂ ಚೈನಾಗೆ ಹತ್ರ ಆಗ್ತಿದ್ರು. ಅಮೆರಿಕನರ ಪ್ರಕಾರ ಕೆಲ ಇಂಡಿಪೆಂಡೆಂಟ್ ಫಾರಿನ್ ಪಾಲಿಸೀಸ್ನ ಫಾಲೋ ಮಾಡ್ತಿದ್ರು. ಎಸ್ಪೆಷಲಿ ರಷ್ಯಾ ಯುಕ್ರೇನ್ ಯುದ್ಧ ಆರಂಭ ಆದ್ಮೇಲೂ ರಷ್ಯನ್ಸ್ ಮೇಲೆ ಸ್ಯಾಂಕ್ಷನ್ಸ್ ಹಾಕಿದ್ರು. ಇಮ್ರಾನ್ ಖಾನ್ ರಷ್ಯಾಗೆ ಕ್ಲೋಸ್ ಆಗಕ್ಕೆ ಪ್ರಯತ್ನ ಪಟ್ಟಿದ್ದಕ್ಕೆ ಆತನನ್ನು ಕೆಳಗಿಳಿಸಿದ್ದಾರೆ ಅಂತ, ಇದರ ಹಿಂದೆ ಡೊನಾಲ್ಡ್ ಲೂ ಅವರ ರಾಜತಾಂತ್ರಿಕತೆ ಇರಬಹುದು ಅಂತ ಕೆಲ ರಾಜಕೀಯ ವಿಶ್ಲೇಷಕರ ವಾದ. ಹಾಗೆ ಶ್ರೀಲಂಕಾಗೆ ಬಂದರೆ ಗೋಟಬಯ ರಾಜಪಕ್ಷ ಅವರು ರಿಸೈನ್ ಮಾಡಿದ್ರು, ಸಾರಿ ಮಾಡಿಸಿದ್ರು. ಮತ್ತೆ ಇದರ ಹಿಂದೆ ಅಮೆರಿಕ ಇದೆ ಅಂತ ಹೇಳ್ತಾರೆ. ಯಾಕೆ? ಅವರು ಚೈನಾಗೆ ಕ್ಲೋಸ್ ಆಗ್ತಾ ಇದ್ರು ಅಂತ. ಇವಾಗ ಶ್ರೀಲಂಕಾಗೆ ಅನ್ಸಿರ್ಬೇಕು, ಈ ಚೈನಾ ಅಮೆರಿಕಾಗಿಂತ ಭಾರತ ಸಂಬಂಧ ಎಷ್ಟು ಒಳ್ಳೆಯದು ಅಂತ. ಇರಲಿ, ಇನ್ನ ಎರಡು ದೇಶ ಇದೆ, ಅದನ್ನು ಕವರ್ ಮಾಡಬೇಡ. ಮುಂದಿನ ದೇಶ Nepal. July 2022 US Assistant Secretary of State for South and Central Asian Affairs Donald Lu ಅವರು ನೇಪಾಳಕ್ಕೆ 2 ದಿನಕ್ಕೆ ಅಂತ ವಿಸಿಟ್ ಮಾಡ್ತಾರೆ. US state sponsorship ಪ್ರೋಗ್ರಾಮ್ನ ಪ್ರಪೋಸ್ ಮಾಡ್ತಾರೆ. ಮಿಲಿನಿಯಂ ಚಾಲೆಂಜ್ ಕಾರ್ಪೊರೇಷನ್ ಮೂಲಕ ಡೀಲ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಇದು ಒಂದು ಪೆಸಿಫಿಕ್ ಸ್ಟ್ರಾಟಜಿಯ ಭಾಗ, ಚೈನಾ ಇನ್ಫ್ಲೂಯೆನ್ಸ್ನ ಕೌಂಟರ್ ಮಾಡೋಕ್ಕೆ. ಆದರೆ ಇದಕ್ಕೆ ಆ ಸರ್ಕಾರ ಒಪ್ಪಿಲ್ಲ. ಇದರಿಂದ ನೇಪಾಳ ರಾಜತಾಂತ್ರಿಕವಾಗೂ ಹಾಗೂ ಆರ್ಥಿಕವಾಗೂ ಈಗಲೂ ಸಂಕಷ್ಟ ಎದುರಿಸ್ತಾ ಇದೆ. ಎಂಥ ಪರಿಸ್ಥಿತಿ ನೇಪಾಳದ್ದು. ಆ ಕಡೆ ಚೈನಾ ಇನ್ಫ್ಲೂಯೆನ್ಸಿಂದನೂ ಹೊರಗೆ ಬರೋಕ್ಕಾಗ್ತಾ ಇಲ್ಲ, ಈ ಕಡೆ ಅಮೇರಿಕಾಗೂ ಎಸ್ ಅನ್ನೋಕ್ಕಾಗ್ತಾ ಇಲ್ಲ. ಕೊನೆಯದಾಗಿ ಬಾಂಗ್ಲಾದೇಶ. ಬಾಂಗ್ಲಾದೇಶದಿಂದ ಆರಂಭ ಮಾಡಿದ್ವಿ, ಬಾಂಗ್ಲಾದೇಶಕ್ಕೆ ಮುಗಿಸೋಣ. ಈ ದೇಶಕ್ಕೂ ಡೊನಾಲ್ಡ್ ಲೂ ಅವರು 2 ಸಾರಿ ವಿಸಿಟ್ ಕೊಡ್ತಾರೆ ಶೇಖ್ ಹಸೀನಾ ಪ್ರಧಾನಿಯಾಗಿದ್ದಾಗ. ಇವರು ಒಂದು ಐಲ್ಯಾಂಡ್ನ ಏರ್ ಬೇಸ್ ಮಾಡೋಕ್ಕೆ ರಿಕ್ವೆಸ್ಟ್ ಮಾಡ್ಕೊತಾರೆ. ಹಾಗೆ ಆ ಐಲ್ಯಾಂಡ್ನ ಒಂದು ಧರ್ಮಕ್ಕೆ ಸೀಮಿತವಾಗಿರಬೇಕು ಅಂತ ಪ್ರಪೋಸಲ್ ಇಡ್ತಾರೆ. ಆದರೆ ಹಸೀನಾ ಒಪ್ಪಲ್ಲ. ಇದರಿಂದ ಏನಾಯಿತು ಅಂತ ನಿಮಗೆಲ್ಲ ಗೊತ್ತಿದೆ. ಈ ವ್ಯಕ್ತಿ ಬಗ್ಗೆ ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತ ನೀವು ಅನ್ಕೋಬಹುದು. ನಮ್ಮ ದೇಶದಲ್ಲಿ ಆರ್ಥಿಕವಾಗಿ ರಾಜಕೀಯವಾಗಿ ಸಮಸ್ಯೆ ಸೃಷ್ಟಿಸೋಕೆ ಸಾಧ್ಯನಾ ಅಂತಲೂ ಅನ್ಕೋಬಹುದು. ನೋಡಿ, ನಮ್ಮ ಡೆಮೋಕ್ರಸಿ ತುಂಬ ಸ್ಟ್ರಾಂಗ್ ಇದೆ. ಆದರೆ ನಮ್ಮನ್ನ ರಾಜತಾಂತ್ರಿಕವಾಗಿ ಆರ್ಥಿಕವಾಗಿ ದುರ್ಬಲ ಮಾಡೋಕ್ಕೆ ಎಲ್ಲ ರೀತಿ ಪ್ರಯತ್ನ ನಡೀತದೆ. ನಮ್ಮವರೇ ನಮ್ಮನ್ನು ಬಿಟ್ಕೊಟ್ಟಾಗ ಇದು ಸಾಧ್ಯ ಆಗುತ್ತೆ. ನಾನು ಒಂದರಲ್ಲಿ ತುಂಬ ಬಲವಾಗಿ ನಂಬ್ತೀನಿ, ನಮ್ಮ ದೇಶಕ್ಕೆ ಬಲವಾದ ವಿರೋಧ ಪಕ್ಷ ನಾಯಕ ಬೇಕು. ಆದರೆ ನಮ್ಮ ದೇಶದ ವಿರೋಧ ಪಕ್ಷ ನಾಯಕ ಕೆಲ ಕಾಂಟ್ರವರ್ಷಿಯಲ್ ಪರ್ಸನಾಲಿಟೀಸ್ನ ಭೇಟಿ ಮಾಡ್ತಾ ಇದ್ದಾರೆ. ಇವರು ಡೊನಾಲ್ಡ್ ಲೂನ ಭೇಟಿ ಮಾಡೋ ಅವಶ್ಯಕತೆ ಏನಿತ್ತು ಅಂತ ಅನ್ಸುತ್ತೆ. 2023ರಲ್ಲಿ US white house ಮೀಟಿಂಗ್ನಲ್ಲಿ ಇವರು ಭೇಟಿಯಾದರು. ಇಂಡಿಯನ್ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ಗೆ ಯಾವ ಇನ್ಫಾರ್ಮೇಷನ್ನು ಕೊಡ್ದಿರಾ? ನಮ್ಮ ದೇಶದಲ್ಲೇ ಸಾವಿರಾರು ಪ್ರಾಬ್ಲಮ್ಸ್ ಇದೆ, ಇಲ್ಲ ಅಂತ ಇಲ್ಲ. ಹೊರ ದೇಶದಲ್ಲಿ ನಮ್ಮ ಸಮಸ್ಯೆ ಹೇಳ್ಕೊಂಡ್ರೆ ಅವರು ಸರಿ ಮಾಡ್ತಾರ? ಇಲ್ಲ ಹೊರ ದೇಶಕ್ಕೆ ಹೋಗಿ ನಮ್ಮ ಬಿಸ್ನೆಸ್ ಮ್ಯಾನ್ನ ಟಾರ್ಗೆಟ್ ಮಾಡಿದ್ರೆ ನಮ್ಮ ದೇಶದಲ್ಲಿ ಇರೋ ಉದ್ಯೋಗ ಸಮಸ್ಯೆ ಪರಿಹಾರ ಆಗುತ್ತಾ? ಚಾನ್ಸೇ ಇಲ್ಲ. ಡೊನಾಲ್ಡ್ ಲೂ ಅವರು ನಮ್ಮ ದೇಶದಲ್ಲಿ ಲೋಕಸಭಾ ಎಲೆಕ್ಷನ್ ಆಗುವಾಗ ಡೆಲ್ಲಿ ಬದಲು ಚೆನ್ನೈಗೆ ಹೋದರು. DD ನ್ಯೂಸ್ನ ಸೋರ್ಸ್ನ ಪ್ರಕಾರ ಶ್ರೀಲಂಕಾ ಜೊತೆ USನ ಬೈಲ್ಯಾಟ್ರಲ್ ಟ್ರೇಡ್ ಜಾಸ್ತಿ ಮಾಡೋಕ್ಕೆ ಮೀಟಿಂಗ್ ಕಂಡಕ್ಟ್ ಮಾಡಿದ್ರು ಅಂತ ಹೇಳುತ್ತೆ.
ಆದರೆ ಅವರು ಬಂದು ಹೋದ್ಮೇಲೆ ದ್ರಾವಿಡ ನಾಡು ಪಾಲಿಟಿಕ್ಸ್ ಜಾಸ್ತಿ ಆಯಿತು. ನೋಡಿ, ಇದೆಲ್ಲದಕ್ಕೂ ಓಪನ್ ಎವಿಡೆನ್ಸ್ ಇಲ್ಲದೆ ಇರ್ಬೋದು, ಆದರೆ ಈತನ ಆಗಮನದ ಹಿಂದೆ ಇಷ್ಟೊಂದು ಕಾಂಟ್ರವರ್ಸಿ ಇದೆ ಅಂದರೆ ಅವನನ್ನು ಮೀಟ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಒಂದು ವೇಳೆ ಅಷ್ಟು ಇಂಪಾರ್ಟೆಂಟ್ ಇದ್ದರೂ ಮಿನಿಟ್ಸ್ ಆಫ್ ಮೀಟಿಂಗ್ನಲ್ಲೋ ದೇಶಕ್ಕೆ ಉಪಯೋಗ ಆಗುವಂಥದ್ದು ಏನು ಮಾತಾಡಿದ್ರು ಅಂತ ಟ್ರಾನ್ಸ್ಪರೆಂಟ್ ಆಗಿ ಪಬ್ಲಿಕ್ ಡೊಮೇನ್ಗೆ ತರಬೇಕು, ಅಥವಾ ಡಿಸ್ಕಷನ್ ಮಾಡಲಿ. ಇಲ್ಲಿ ತನಕ ಡಿಸ್ಕಷನ್ ಆಗಿದೆ, ಆದರೆ ಈ ರೀತಿ ಡಿಸ್ಕಷನ್ಗಳಾಗಿದೆ.
So we're pretty confident that we can do it again.
Thank you.
And actually, I think if we get it right, we would, sorry, it's not, it's India Alliance.
What's the last word stand for? What does the A stand for at the end?
Alliance.
So wouldn't it be redundant to say India Alliance?
No, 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 it's not. Because no, it's not. Because the whole idea of the alliance. BJP के सिस्टम में आपकी दो आइडेंटिटीज हो ही नहीं सकती। You cannot be Indian and at the same time be American. We are saying, look, don't spread hatred, spread love. Don't be arrogant, be humble.
ಯಾವುದೇ ಎಕನಾಮಿಕ್ ರಿಲೇಟೆಡ್ ಡಿಸ್ಕಷನ್ ಆಗಿಲ್ಲ. ನಮ್ಮ ದೇಶದ ಆರ್ಥಿಕತೆ ಮೇಲೆ ಮಾತಾಡ್ಬೋದಾಗಿತ್ತು, ಪಾಲಿಸೀಸ್ ಮೇಲೆ ಮಾತಾಡ್ಬೋದಾಗಿತ್ತು. ಒಂದು ವೇಳೆ ಪಾಲಿಸೀಸ್ನಲ್ಲಿ ತಪ್ಪಿದೆಯಾ, ಅದಕ್ಕೆ ಫ್ಯಾಕ್ಟ್ಸ್ ಮೂಲಕ ಸೊಲ್ಯೂಷನ್ ಕೊಡಲಿ, ಇನ್ನು ಪಾಲಿಸೀಸ್ನ ಬೆಟರ್ ಮಾಡೋದ್ರಲ್ಲಿ ಕೆಲಸ ಮಾಡಲಿ. ಸೊ ಈ ರೀತಿ ಲಾಜಿಕಲ್ ಡಿಸ್ಕಷನ್ಸ್ ಇದ್ರೆ ಅದು ಅಪೋಸಿಷನ್ ಲೀಡರ್ಗೆ ಅಡ್ವಾಂಟೇಜ್ ಅಲ್ವಾ? ಸರ್ಕಾರ ತಪ್ಪು ಮಾಡಿದಾಗ ದೇಶಕ್ಕೆ ಒಳ್ಳೇದಾಗುವಂಥ ಸಲಹೆ ಕೊಡೋ ಅಪೋಸಿಷನ್ ಲೀಡರ್ ಇದ್ರೆ ನಮ್ಮ ಎಕನಾಮಿಕ್ ಪಾಲಿಸೀಸ್ ಇನ್ನಷ್ಟು ಬಲಿಷ್ಠ ಆಗುತ್ತೆ. ನಿಮಗೇನು ಅನ್ಸುತ್ತೆ, ಐಡಿಯಲ್ ಅಪೋಸಿಷನ್ ಲೀಡರ್ ಕ್ವಾಲಿಟಿ ಹೇಗಿರಬೇಕು? ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಲ ಮುಂದಿನ ವಿಡಿಯೋಲಿ ಸಿಗೋಣ. ಅಲ್ಲಿ ತನಕ tata, take care, bye, see you.